ನಾಮಪತ್ರ ದಿನಾಂಕ ಇವತ್ತು ಕೊನೆ ಆಗಿರೋದ್ರಿಂದ ಭಾರತೀಯ ಜನತಾ ಪಕ್ಷದ ವರಿಷ್ಠರು ನಿನ್ನೆಯಿಂದ ನನ್ನ ಸಂಪರ್ಕದಲ್ಲಿ ಬಂದಿದ್ದಾರೆ. ಬಹುಶಃ ಅದರ ಪೂರ್ವದಲ್ಲಿ ಈ ಕಲ್ಯಾಣ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಏನು ಈ ಭಾಗದಲ್ಲಿ ಅನೇಕ ಪದವೀಧರರಿದ್ರೂ ಕೂಡ ಈ ಪದವೀಧರ ಕ್ಷೇತ್ರಕ್ಕೆ ಮತದಾನ ಮಾಡ್ತಕ್ಕಂಥ ಹಕ್ಕುಗಳಿಂದ ಬಹಳಷ್ಟು ಜನ ದೂರಿದ್ದರು.
ಬರ್ರಿ ಬರ್ರಿ ಬರ್ರಿ.
ವಿಶೇಷವಾಗಿ ಯಾರು ಪದವೀಧರ ಇರ್ತಕ್ಕಂಥ ಅನೇಕ ಯುವಕರನ್ನು ಗುರುತಿಸಿ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಮೊಟ್ಟ ಮೊದಲು ನಾನು ಕಲ್ಯಾಣ ಕರ್ನಾಟಕ ಶಿಕ್ಷಕರ ಹಾಗೂ ಪದವೀಧರ ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ನಾನು ಹುಟ್ಟಾಕಿದ್ದೆ. ಅದರ ಮುಖಾಂತರ ಈ ಭಾಗದಲ್ಲಿ ಏನೋ ವಂಚಿತರಾಗಿದ್ದರು ಪದವೀಧರ ಕ್ಷೇತ್ರದಲ್ಲಿ ಮತದಾನ ಮಾಡ್ತಕ್ಕಂಥ ಅನೇಕರಿಗೆ ಮತದಾನದ ಹಕ್ಕು ಕೊಡಿಸ್ಬೇಕಂತೇಳಿ ನಾನು ಪ್ರಾರಂಭದಲ್ಲಿ ಆ ನೋಂದಣಿ ಮಾಡ್ತಕ್ಕಂಥ ಕಾರ್ಯಕ್ರಮ ನಾನು ಪ್ರಾರಂಭ ಮಾಡಿದೆ. ಸುಮಾರು ತಮಗೆ ಗೊತ್ತಿರುವ ಹಾಗೆ ಎರಡೂವರೆ ವರ್ಷದಿಂದ ಇದು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇವತ್ತು ಅನೇಕ ವಿದ್ಯಾವಂತ ಪದವೀಧರರು ನೋಂದಣಿ ಆಗೋದ್ರ ಮುಖಾಂತರ ನಾಳೆ ನಡೀತಕ್ಕಂಥ ಪದವೀಧರ ಮತದಾನದಲ್ಲಿನೂ ಕೂಡ ಯಾವ ರೀತಿ ಮತದಾನ ಮಾಡಬೇಕು, ಪ್ರಾಶಸ್ತ್ಯ ಮತದಾನ ಇರೋದ್ರಿಂದ ಮೊದಲನೇ ಪ್ರಾಶಸ್ತ್ಯ ಯಾರಿಗೆ ಕೊಡಬೇಕು, ಎರಡನೇ ಪ್ರಶಸ್ತಿ ಯಾರಿಗೆ ಕೊಡಬೇಕು ಅಂತೇಳಿ ಅವರಿಗೆಲ್ಲ ಏನು ಯಾವ ಥರ ನೀವು ವೋಟಿಂಗ್ ಮಾಡಿದರೆ ಏನು ಆಗ್ತಿದೆ ಅನ್ನೋ ಬಗ್ಗೆ ಈಗಾಗಲೇ ಅರಿವು ಮೂಡಿಸ್ತಕ್ಕಂಥ ಜಾಗೃತಿ ಇರ್ತಕ್ಕಂಥ ಕೆಲಸ ಈಗ ನಾನು ಮಾಡಿದ್ದೇನೆ. ಅದ್ರ ಜೊತೆಗೆ ಶಿಕ್ಷಕರು ಕೂಡ ಅನೇಕರು ಪದವೀಧರಿದ್ದಾರೆ ಆ ಕ್ಷೇತ್ರದಲ್ಲಿ. ಅವರಿಗೆ ಇಲ್ಲಿವರೆಗೂ ಕೂಡ ಮತದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಶಿಕ್ಷಕರು ಕೂಡ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾಯಿದ್ರು. ಅವರೆಲ್ಲರಿಗೂ ಕೂಡ ಜಾಗೃತಿ ತರೋದ್ರ ಮುಖಾಂತರ ಅವರ ಅನೇಕ ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಏನು ಸರ್ಕಾರದಿಂದ ಬರ್ತಕ್ಕಂಥ ಅನೇಕ ಯೋಜನೆಗಳೇ ಸಮರ್ಪಕ ಸಮರ್ಪಕವಾಗಿ ಅವರಿಗೆ ಮುಟ್ಟಿರಲಿಲ್ಲ. ಅಂತ ಅನೇಕ ಯೋಜನೆಗಳಲ್ಲಿ ಒಂದು ಯೋಜನೆ ಜ್ಯೋತಿ ಸಂಜೀವಿನಿ ಯೋಜನೆ, ಅವರಿಗೆ ಡಿಜಿಟಲ್ ಕಾರ್ಡು ನಾನು ಉಚಿತವಾಗಿ ಕೊಡುಗೆ ರೂಪದಲ್ಲಿ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಕಲ್ಯಾಣ ಕರ್ನಾಟಕದ ಸುಮಾರು ಇಪ್ಪತ್ತೈದು ಸಾವಿರ ಶಿಕ್ಷಕರಿಗೆ ಈಗಾಗಲೇ ನಾನು ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಶಿಕ್ಷಕರು ಮತ್ತು ಪದವೀಧರರು ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಒತ್ತಾಯ ಮಾಡಿ ಈ ಕ್ಷೇತ್ರಕ್ಕೆ ನೀವು ನಿಲ್ಲಬೇಕು ಅಂತೇಳಿ ನಾನು ಒತ್ತಾಯ ತಂದ್ರಿಂದ ಭಾರತೀಯ ಜನತಾ ಪಕ್ಷದ ಅನೇಕ ವರಿಷ್ಠರಿಗೆ ಗಮನ ತರ್ತಕ್ಕಂಥ, ಗಮನ ಸೆಳೀತಕ್ಕಂಥ ನಾನು ಮಾಡಿರ್ತಕ್ಕಂಥ ಕೆಲಸ ಅದೆಲ್ಲ ತಿಳಿ ಹೇಳ್ತಕ್ಕಂಥ ಕೆಲಸ ನಾನು ನಿರಂತರವಾಗಿ ಮಾಡಿದ್ದೇನೆ. ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜೀವ್ ಗೌಡರ ಮುಖಾಂತರ ಸನ್ಮಾನ್ಯ ಯಡಿಯೂರಪ್ಪನವರಿಗಾಗಿರ್ಬೋದು, ರಾಜ್ಯ ಅಧ್ಯಕ್ಷರು ವಿಜೇಂದ್ರ ಸರ್ಗಾಗಿರ್ಬೋದು, ಪ್ರಹ್ಲಾದ್ ಜೋಶಿ ಅವರಿಗಾಗಿರ್ಬೋದು, ಕೇಂದ್ರದ ಅನೇಕ ನಮ್ಮ ಸಚಿವರಿಗಾಗಿರ್ಬೋದು, ಉಸ್ತುವಾರಿ ಆಗಿರ್ತಕ್ಕಂಥ ರಾಮುಲುಜಿ ಅವರಿಗಾಗಿರ್ಬೋದು, ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ನಾಯಕರಿಗೂ ಕೂಡ ನಾನು ಮಾಡಿರ್ತಕ್ಕಂಥ ಏನು ಪದವೀಧರ ಕ್ಷೇತ್ರ ಯಾವುದೇ ಕಾರಣಕ್ಕೂ ಈ ಹೋದ ಸಲ ನಾವು ಕಳ್ಕೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಸಲ ನಾವು ಭಾರತೀಯ ಜನತಾ ಪಕ್ಷ ಕಳ್ಕೋಬಾರ್ದು ಅನ್ನೋ ಹಿನ್ನೆಲೆ ಇಟ್ಟು ಅವ್ರಿಗೆ ಸಮಗ್ರವಾಗಿರ್ತಕ್ಕಂಥ ಮಾಹಿತಿ ನಾನು ನೀಡಿದ್ದೆ. ರಾಜ್ಯ ವರಿಷ್ಠರು ಇವತ್ತು ಸನ್ಮಾನ್ಯ ಎನ್ ರವಿಕುಮಾರ್ ಅವ್ರನ್ನು ನಿನ್ನೆ ಜಿಲ್ಲೆಯ ಎಲ್ಲ ನಾಯಕರನ್ನು ನನ್ನ ಮನೆಗೆ ಕಳಿಸಿದ್ರು.
ಅಷ್ಟೇ ಟೈಮ್.
ನನ್ನ ಜೊತೆಗೆ ಸಮಾಲೋಚನೆ ಕೂಡ ಮಾಡಿ ಅನೇಕ ಪಾರ್ಟಿಯಿಂದ ಪಕ್ಷದಿಂದ ಲೋಕಸಭಾ ಚುನಾವಣೆ ಮತ್ತು ಇನ್ನಿತರ ಚುನಾವಣೆಯಲ್ಲಿ ಒತ್ತಡದಿಂದ ಅನೇಕ ಸಮಸ್ಯೆಗಳು ಪಕ್ಷದಲ್ಲಿ ಆಗಿವೆ. ಅವೆಲ್ಲವನ್ನೂ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಪಕ್ಷದಿಂದ ಮಾಡ್ತೀವಿ, ನಮ್ಮ ಒಟ್ಟಿಗೆ ಇರ್ರಿ ಅಂತೇಳಿ ಇವತ್ತು ವರಿಷ್ಠರು ಸಂಪರ್ಕದಲ್ಲಿದ್ದಾರೆ. ಅವರು ಈಗ ನಾನು ಏನಾದರೂ ಮಾತು ಕೊಡಬೇಕಾದ್ರೆ ನಾನು ಬೆಂಬಲಿಗರನ್ನ ಒಂದು ನಿರ್ಣಯ ತೊಗೊಂಡು ಮಾತು ಕೊಡಬೇಕಾಗ್ತದೆ. ಅಲ್ಲಿವರೆಗೆ ನಾನು ಯಾವುದೇ ನಿರ್ಣಯ ತಿಳಿಸಲ್ಲ. ನಾನು ಇವತ್ತು ನಡೀತಕ್ಕಂಥ ಇವತ್ತಿನ ದಿನ ಇವತ್ತು ನಾಮಿನೇಷನ್ ಮಾಡ್ತಕ್ಕಂಥದ್ದಕ್ಕೆ ನಾನು ಕರೆದಿದ್ದೀನಿ, ನಾಮಿನೇಷನ್ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಏನು ವರಿಷ್ಠರ ಜೊತೆಗೆ ಏನು ನಿರ್ಣಯ ಆಗ್ತದೆ ಅದನ್ನು ತಮ್ಗೆ ತಿಳಿಸ್ತೀನಿ.
ಇವತ್ತು ನಾಮಿನೇಷನ್ ಮಾಡಿ.
ಹೌದು, ನಾಮಿನೇಷನ್ ಮಾಡ್ತೀನಿ.
ಓಕೆ.
Right sir.
ಫಲಪ್ರದ ಕೊಟ್ಟಿಲ್ಲ ಮಾತುಕತೆ ಅಂದ್ರೆ ಫಲಪ್ರದ ಕೊಟ್ಟಿಲ್ಲ ಅಂತಂದೆ.
ಅಲ್ಲ, ಅದು ಅದು ಪ್ರಕ್ರಿಯೆ ಮುಂದುವರೆದಿದೆ. ಈಗ ನಂದೇ ಆಗಿರ್ತಕ್ಕಂಥ ಬೇಡಿಕೆ ಇರ್ಬೋದು, ವರಿಷ್ಠರದ ನಮ್ಮ ಜೊತೆಗೆ ಮಾಡ್ತಕ್ಕಂಥ ಅನೇಕ ವಿಚಾರಗಳು ಎಲ್ಲನೂ ಒಟ್ಟಿಗೆ ಫೈನಲ್ ಆಗಿ ಬರ್ತಕ್ಕಂಥದ್ದಕ್ಕೆ ಇನ್ನೂ ಸಮಯ ಬೇಕಾಗ್ತದೆ. ಇದು ಕೊನೆಯ ಗಳಿಗೆಯಲ್ಲಿ ಪ್ರಯತ್ನ ನಡೆದಿದೆ, ಪಕ್ಷದಿಂದ ಆಗಿರ್ಬೋದು, ಇನ್ನೊಂದು ನಾಯಕರಿಂದ. ಯಾಕಂದರೆ ಲೋಕಸಭಾ ಚುನಾವಣೆಯಲ್ಲಿ ಅನೇಕ ನಾಯಕರು ತಮ್ಮದೇ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಕೆಲಸ ರಾಜಕೀಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ವಿಶ್ರಾಂತಿ ತೆಗೆತಕ್ಕಂಥ ಸಮಯದಲ್ಲಿ ಇದು ವಿಧಾನ ಪರಿಷತ್ ಚುನಾವಣೆ ಬಂದಿರೋದ್ರಿಂದ ಸ್ವಲ್ಪ ಸಂಪರ್ಕ ಸ್ವಲ್ಪ ಕಡಿಮೆ ಸಮಯದಲ್ಲಿ ಆಗ್ತಿರೋದ್ರಿಂದ ಸ್ವಲ್ಪ ನಿಧಾನ ಮಾಡಿರಿ, ನಿಮ್ಮ ಜೊತೆಗಿದ್ದೀವಿ, ನೀವು ನೀವು ಹೇಳ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ಅನೇಕ ವಿಷಯಗಳು ನನ್ನ ಜೊತೆಗೆ ಮಾತನಾಡಿದ್ದಾರೆ. ಆದರೂ ಕೂಡ ಇವತ್ತು ನನ್ನ ಬೆಂಬಲರಿಗೆ ನಾವು ನಿರಾಶೆ ಮಾಡ್ತಕ್ಕಂಥದ್ದನ್ನು ಮಾಡೋದಿಲ್ಲ. ಶಿಕ್ಷಕರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ, ವಿದ್ಯಾವಂತರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಪಕ್ಷಕ್ಕೆ ದ್ರೋಹ ಬಗೆಯೋದಿಲ್ಲ. ಪಕ್ಷ ನಿಷ್ಠೆಯಿಂದ ಇದ್ರೂ ಕೂಡ ನಾನು ಪಕ್ಷದ ಟಿಕೆಟ್ ಸಿಕ್ಕರೂ ಕೂಡ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಜೊತೆಗೆ ಕೆಲಸ ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಕ್ಕಂಥ ಪ್ರಕ್ರಿಯೆ ಮುಂದುವರಿಸ್ತೀನಿ. ನಾನು ಅಭ್ಯರ್ಥಿಯಾಗಿ ನಿಂತರೂ ಕೂಡ ಅವ್ರ ಆಶೀರ್ವಾದದಿಂದ ಬಂದು ಮತ್ತೆ ಇದೇ ಪಕ್ಷದಲ್ಲಿ ಮುಂದುವರೆದು ಸೇವೆ ಮಾಡ್ತೀನಿ.
Okay sir, right sir.
ತಮಗೆಲ್ಲ ಗೊತ್ತಿದೆ, ಹನ್ನೊಂದನೇ ತಾರೀಕು ಸಾಯಂಕಾಲ ಆರು ಗಂಟೆವರೆಗೂ ಕೂಡ ವರಿಷ್ಠರು ಇಲ್ಲ ನಿಮಗೆ ನಿನ್ನದೇ ಅಂತಿಮವಾಗಿ ನಿನ್ನ ಹೆಸರೇ ಪ್ರಕಟ ಆಗ್ತದೆ ಅಂತೇಳಿ ನನಗೆಲ್ಲ ಆಶಯ ಭಾವನೆಯೊಂದಿಗೆ ನಾನಿದ್ದೆ. ಕೊನೆ ಗಳಿಗೆಯಲ್ಲಿ ಇನ್ನೊಬ್ಬ ಏನು ಅಭ್ಯರ್ಥಿ ಹೆಸರು ಪ್ರಕಟಣೆ ಆಯಿತು. ನಾನು ನಿಜವಾಗಲೂ ಕಳೆದ ಎರಡೂವರೆ ವರ್ಷಗಳಿಂದ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ನಾನು ನಾನು ನಾಲ್ಕು ದಿನಗಳ ನಿರಂತರವಾಗಿ ನಾನೆಲ್ಲ ಜನರಿಗೆ ಬಹಳಷ್ಟು ಅವ್ರಿಗೆ ಹೇಳಿದ್ರು ಕೂಡ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ತಾವು ನಿಲ್ಲಬೇಕು ಅಂತ ಹೇಳಿದಾಗ, ನೋಡ್ರಪ್ಪ ನಾನು ನಿಲ್ಬೇಕಾದ್ರೆ ಭಾರತೀಯ ಜನತಾ ಪಕ್ಷದ ಒಬ್ಬ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲಕ್ಕೆ ಅವಕಾಶ ಇದೆ ಹೊರತಾಗಿ ಇನ್ನೊಂದು ಪಾರ್ಟಿಗೆ ಹೋಗೋದಿಲ್ಲ, ಪಕ್ಷಕ್ಕೆ ಹೋಗಲ್ಲ ಅಂತೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೆ. ಏನೇ ಆಗಲಿ, ಯಾಕಂದರೆ ಇಲ್ಲಿ ಯಾವುದು ಸಿಂಬಾಲ್ ಇರೋದಿಲ್ಲ, ಪಕ್ಷದ ಸಿಂಬಾಲ್ ಇರೋದಿಲ್ಲ. ಪಕ್ಷದ ಸಿಂಬಾಲ್ ಕೂಡ ಅಲ್ಲಿ ಚಿಹ್ನೆ ಇರೋದ್ರ ಯಾವುದೇ ಇರೋದ್ರಿಂದ ನೀವು ನಾಳೆ ಗೆದ್ದು ಬಂದ ನಂತರ ಮತ್ತೆ ಪಕ್ಷದಲ್ಲಿ ಉಳಿಯಕ್ಕಂತೀರಿ, ಆದರೆ ನೀವು ನಿಲ್ಬೇಕಂತೇಳಿ ಒತ್ತಾಯ ಇವತ್ತು ತಂದದ್ರಿಂದ ಇವತ್ತು ನಿನ್ನೆವರೆಗೆ ನಾನು ನಿನ್ನೆಯಿಂದ ನಿನ್ನೆ ಮಧ್ಯಾಹ್ನ ಎರಡು ಗಂಟೆಯಿಂದ ನನ್ನೆಲ್ಲ ಕಾರ್ಯಕರ್ತರಿಗೆ, ಬೆಂಬಲಿಗರಿಗೆ, ಇಡೀ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯ ಅನೇಕರಿಗೂ ಕೂಡ ಫೋನಿನ ಮುಖಾಂತರ ಸಂಪರ್ಕ ಮಾಡಿ ನಾಳೆ ಏನು ಕನ್ನಡ ಭವನದಲ್ಲಿ ನಾನು ಸಭೆ ಕರಿತಾ ಇದ್ದೀನಿ, ಆ ಸಭೆಯಲ್ಲಿ ತಾವೆಲ್ಲ ಭಾಗವಹಿಸಿರಿ, ತಮ್ಮದೇ ಆಗಿರ್ತಕ್ಕಂಥ ಸಲಹೆ ಸೂಚನೆ ಕೊಡಬೇಕು. ವರಿಷ್ಠರು ತಿಳಿಸಿರ್ತಕ್ಕಂಥ ಅನೇಕ ವಿಷಯಗಳು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ತಾವು ಏನು ಹೇಳ್ತೀರಿ ಅದಕ್ಕೆ ನಾನು ನಿರ್ಣಯಕ್ಕೆ ತಮ್ಮೆಲ್ಲ ನಿರ್ಣಯಕ್ಕೆ ನಾನು ಬದ್ಧನಾಗಿರ್ತೇನೆ ಅಂತೇಳಿ ಈಗಾಗಲೇ ಸಭೆ ಕರೆದಿದ್ದೀನಿ. ಈ ಕನ್ನಡ ಸಾಹಿತ್ಯ ಭವನಕ್ಕೆ ಹೋಗಿ ಅಲ್ಲಿ ಸಭೆ ಮಾಡಿ ನಮ್ಮೆಲ್ಲ ಗೆಳೆಯರಾಗಿರ್ತಕ್ಕಂಥ ಯಲ್ಲಪ್ಪ ಕುರ್ಕುಂದಿಯವರಾಗಿರ್ಬೋದು, ನಮ್ಮ ಯಡಿಯೂರಪ್ಪನವರಾಗಿರ್ಬೋದು, ಎಸ್ ಸಿ ಪಾಟೀಲರು, ಕಿಶೋರ್ ಜೈನ್ ಅವರಾಗಿರ್ಬೋದು, ಅನೇಕರು ಎಲ್ಲ ಜಿಲ್ಲೆಯಿಂದ ಅನೇಕರು ಕೂಡ ನಮ್ಮ ಜೊತೆಗೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಾವೆಲ್ಲರೂ ಕೂಡಿ ಅಲ್ಲಿ ಬೆಂಬಲಿಗರು ಏನು ಒತ್ತಾಯ ಮಾಡ್ತಾರೆ ಅವೆಲ್ಲವನ್ನು ಗಮನಿಸಿ ಮತ್ತು ವರಿಷ್ಠರು ಹೇಳಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಕೂಡ ನನ್ನೆಲ್ಲ ಬೆಂಬಲಿಗರು ತಿಳಿಸಿ ಅವರು ನಾವು ಒಟ್ಟಾಗಿ ಒಂದು ಒಳ್ಳೆಯ ಒಂದು ನಿರ್ಣಯಕ್ಕೆ ಬರಬೇಕಂತೇಳಿ ಇವತ್ತು ಆ ಸಭೆಯನ್ನು ನಡೆಸ್ತಕ್ಕಂಥದ್ದಕ್ಕೆ ನಾನು ಒಪ್ಪಿದ್ದೀನಿ.
ಲಾಸ್ಟ್ ಡೇಟ್ ಇವತ್ತು ನಾಮಿನೇಷನ್ ಸರ್ ಇವತ್ತು.
ಲಾಸ್ಟ್ ಡೇ ಅದ ರೀ ಇವತ್ತು ನಾಮಿನೇಷನ್.
ಸುರೇಶ್ ಸಜ್ಜನ್ ಅವರಿಗೆ, ಸುರೇಶ್ ಸಜ್ಜನ್ ಅವರಿಗೆ.
ಏ ಅಲ್ಲಿ.